ಪುಣ್ಯ ಸ್ಮರಣೆ. ರಾಜ್ ಗುರು,ಭಗತ್ ಸಿಂಗ್, ಸುಖದೇವ್ ಸಿಂಗ್ ಪುಣ್ಮ ಸ್ಮರಣೆ ಕಾರ್ಯಕ್ರಮದಲ್ಲಿ ರೈತ ಸಂಘ ಕೋಡಿಹಳ್ಳಿ ಚಂದ್ರಶೇಖರ್ ಮತ್ತಿತರಿದ್ದಾರೆ.
ಕೊಸರಾಡ್ತಾರೆ. ಯಾಕೆ ಮನುಷ್ಯತ್ವ ಇಲ್ಲ, ಮನುಷ್ಯತ್ವ ಇಲ್ಲ. ಇವತ್ತು ನಿಜವಾಗ್ಲೂ ಈ ಕಾರ್ಯಕ್ರಮವನ್ನ ಮಾಡಿರುವಂತಹ ಚಂದ್ರಶೇಖರ್ ಅಂತವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಏನ್ ಗೊತ್ತಾ ಈ ಮಾತನ್ನು ಹೇಳ್ತೀರಿ? ಇವತ್ತು ಯಾವ ಮಾಧ್ಯಮದಲ್ಲಿ ಈ ದಿನ ಈ ಮೂವರು ಬ್ರೇಕಿಂಗ್ ನ್ಯೂಸ್ ಆಗ್ಬೇಕಾಗಿತ್ತು, ಒಂದೇ ಒಂದು ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಬ್ರೇಕಿಂಗ್ ನ್ಯೂಸ್ ಆಗ್ಲೇ ಇಲ್ಲ. ಯಾವುದೋ ಭ್ರಷ್ಟರು, ದುಷ್ಟರು, ಗಾಂಜಾ ಹೊಡೆಯೋರು ಅವರನ್ನ ಬ್ರೇಕಿಂಗ್ ನ್ಯೂಸ್ ಮಾಡ್ತಾರೆ. ಇವತ್ತು ಮಾಧ್ಯಮಗಳು ಕೂಡ ನಮ್ಮ ಹುಡುಗರನ್ನ ಸೀಡ್ಲೆಸ್ ಮಾಡೋದ್ರಲ್ಲಿ ಅವರು ಕೂಡ ಕಾಣಿಕೆ ಕೊಡ್ತಾ ಇದ್ದಾರೆ. ಇವತ್ತು ಅಂಬಾನಿ ಮದುವೆ ಸಾವಿರ ಕೋಟಿ ಅಂತೇಳಿ ಕಾರ್ಯಕ್ರಮಗಳನ್ನ ಮಾಡ್ತೀರಿ. ಇವತ್ತು ನಮ್ಮ ಯುವಕರಿಗೆ ಅಂಬಾನಿ ಮದುವೆ ಅಲ್ರಿ ಬೇಕಾಗಿರೋದು, ಭಗತ್ ಸಿಂಗ್ ಅನ್ನ ತ್ಯಾಗದ ಬಗ್ಗೆ ಹೇಳ್ಕೊಡ್ರಿ. ಇವತ್ತು ಈ ದೇಶದಲ್ಲಿ ಪದ್ಮಶ್ರೀ ಕೊಡ್ತೀರಿ, ಭಾರತ ರತ್ನ ಕೊಡ್ತೀರಿ, ದೊಡ್ಡ ದೊಡ್ಡದು ತೆಂಡೂಲ್ಕರ್, ಧೋನಿ ಅವ್ರ ಬಗ್ಗೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತೀರಿ. ಯಾವ ಮುಟ್ಟಾಳನು ಇವತ್ತು ಎಳನೀರಿಗೆ ಒಂದೇ ಒಂದು ದಿನಕ್ಕೂ ನೀವು ಎಳನೀರು ಕುಡೀರಿ ಅಂತ ಅಡ್ವರ್ಟೈಸ್ಮೆಂಟ್ ಮಾಡಿಲ್ಲ, ಪೆಪ್ಸಿ ಕುಡೀರಿ, ಕೋಕ್ ಕುಡೀರಿ ಅಂತ ಹೇಳ್ತಾನೆ. ಅಂತವರು ಇವತ್ತು ನಮಗೆ ದೊಡ್ಡ ದೊಡ್ಡ ಮಾದರಿ ಆಗಬೇಕು. ಅವರನ್ನ ನೀವು ರಾಜ್ಯಸಭಾ ಮೆಂಬರ್ ಆಗಿ ಭಾರತ ರತ್ನ ಕೊಡಿ, ಭಾರತದ ಎಲ್ಲ ಜನರ ರತ್ನ ಕೊಡಿ, ಏನು ಪ್ರಯೋಜನ ಇಲ್ಲ ನಮಗೆ. ಇವತ್ತು ನಿಜವಾದ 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 ರೈತ ಹೋರಾಟಗಾರರು, ನಿಜವಾದ ರೈತರು ಬೇಕಾಗಿದೆ. ನೀವು ಯೂತ್ಸ್ ನೀವು ನಮ್ಗೆ ವಯಸ್ಸಾಗಿದೆ, ಇಲ್ಲ ಕಾಲ ಬದಲಾಯ್ತು ಅಂತಂದ್ರೆ ನಿಮ್ಮ ಮಕ್ಕಳು ಈಗ ಆಲ್ರೆಡಿ ಆಗಿರುವ ಅಂಬಾನಿ, ಅದಾನಿ ಎಂ ಬಿ ಎ ಓದ್ತಿದ್ದಾರೆ. ಅವ್ರು ಎಲ್ಲರೂ ನಾವು ಇಲ್ಲಿ ಮೊಬೈಲ್ ಕುತ್ಕೊಂಡು ನನಗೆ ಚಪ್ಪಲಿ ಬೇಕು, ನನಗೆ ಇಡ್ಲಿ ಬೇಕು, ವಡೆ ಬೇಕು ಅಂದ್ರೆ ಬೈಕ್ಗಳಲ್ಲಿ ಬಂದು ಬೈಕ್ಗಳಲ್ಲಿ ಬಂದು ನಮ್ಮನೆಗೆ ಅದನ್ನ ಸಪ್ಲೈ ಮಾಡಿ ನಾವು ಕೊಡೋ ಐದು ಹತ್ತು ಟಿಪ್ಸ್ ತಗೊಂಡು ಹೋಗ್ತಾ ಇದ್ದಾರೆ ನಮ್ಮ ಮಕ್ಕಳು. ಅಂದ್ರೆ ಯಾರಿಗೂ ಏನೇನು ಇಲ್ಲ. ಎಷ್ಟು ಮಟ್ಟಿಗೆ ದುಷ್ಟತನ ಬಂದಿದೆ ಅಂದ್ರೆ, ಯಾಕೆ ನಾನು ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಸ್ವತಂತ್ರಕ್ಕಾಗಿ ಅವರು ಈ ನೆಲವನ್ನ ಸ್ವಾಭಿಮಾನಕ್ಕಾಗಿ ಪ್ರಾಣ ಕೊಟ್ಟಾಗ ನಾವು ಯಾಕ್ರಿ ಹೃದಯಹೀನರಾಗಿದ್ದೀವಿ? ಇದೇ ಜಾಗದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಬೇರೆ ಬೇರೆ ಪ್ರೊಟೆಸ್ಟ್ ನಡೀತಾ ಇರುತ್ತೆ, ಜ್ಞಾಪಕ ಇಟ್ಕೊಳ್ಳಿ, ನಡೀತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ನಮ್ಮ ಮಕ್ಕಳು ಸಾಫ್ಟ್ವೇರ್ ಇಂಜಿನಿಯರ್ಗಳು ಎಲ್ಲೆಲ್ಲೋ ಕೆಲಸದಲ್ಲಿ ಇದ್ದಾರೆ. ನಿಜವಾಗ್ಲೂ ಆ ಟೈಮಲ್ಲಿ ಈ ಕಡೆ ಬಂದಾಗ ನನ್ಗೆ ಅನ್ನಿಸ್ತಾ ಇದ್ದಿದ್ದು, ಅರೇ ಆ ತಾಯಂದ್ರು ಎಲ್ಲಿ ಊಟ ಮಾಡ್ತಾರೆ, ಎಲ್ಲಿ ಶೌಚಕ್ಕೆ ಹೋಗ್ತಾರೆ, ಎಲ್ಲಿ ಆ ಮಕ್ಕಳನ್ನು ಮಾಡಿದ್ದಾರೆ, ಪಾಪ ಆ ಮಕ್ಕಳನ್ನ ಈ ವಿಧಾನಸೌಧದವರು.